ಒಳ ಮೀಸಲಾತಿ ಪರ ಮತ್ತು ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ಪಾದಯಾತ್ರೆ ತುಮಕೂರಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು ಈ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಅಧ್ಯಕ್ಷರಾದ ಎಸ್ ಅರುಣ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಗಳಾದ ಬೂದಿ ತಿಟ್ಟು ರಾಜೇಂದ್ರ ಮಾಳಪ್ಪ ಕುರ್ಕಿ ಸುರೇಂದ್ರ ಕುಮಾರ್ ವಕೀಲರಾದ ಸಿದ್ದಯ್ಯ ರಂಗಧಾಮಯ್ಯ ಶಿವಕುಮಾರ್ ಹಾಗೂ ರಂಗಸ್ವಾಮಿ ಅವರು ಭಾಗವಹಿಸಿದರು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಇಡೀ ಕರ್ನಾಟಕ ರಾಜ್ಯದಂತ ಮಾದಿಗ ಸಮಾಜದ ವಕೀಲರುಗಳು ಸಾವಿರದ ನಾನ್ನೂರು ಜನವರೆಗೆ ಕರ್ನಾಟಕ ರಾಜ್ಯವನ್ನು ಸುತ್ತಿ ಸಂಘಟನೆ ಮಾಡಿ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಒಳ ಮೀಸಲಾತಿ ಪರ ಅವೇರ್ನೆಸ್ ಮೂಡಿಸಿ ಇವತ್ತು ಒಂದು ನಿರ್ಣಾಯಕ ಅಂತಕ್ಕೆ ಕೊಂಡೊಯ್ಯಲಿಕ್ಕೆ ಕರ್ನಾಟಕ ರಾಜ್ಯ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಅರುಣ್ ಕುಮಾರ್ ಸರ್ ನಮ್ಮ ಜೊತೆ ಇದೆ ರೀತಿ ಹಿರಿಯ ವಕೀಲರಾಗಿರ್ತಕ್ಕಂಥ ಮಾಳಪ್ಪ ಕುರಿಕೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಮತ್ತೊರ್ವ ಹಿರಿಯ ವಕೀಲರಾಗಿರ್ತಕ್ಕಂಥ ಎಂ ಆರ್ ಸುರೇಂದ್ರ ಕುಮಾರ್ ಅವರು ಮತ್ತೆ ವಕೀಲರಾಗಿರ್ತಕ್ಕಂಥ ಸಿದ್ದಯ್ಯನವರು ವಸೂರಾಗಿರ್ತಕ್ಕಂಥ ರಂಗಾಮಯ್ಯ ಮತ್ತೆ ನಮ್ಮ ಜೊತೆ ತುಮಕೂರಿನಲ್ಲಿ ನಮ್ಮ ಜೊತೆ ನಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯ ವಸೂಲಾಗಿರ್ತಕ್ಕಂಥ ಶುದ್ಧ ಶಿವಕುಮಾರ್ ಅವರು ಕೂಡ ಜೊತೆ ಇದ್ದಾರೆ ಮತ್ತು ನಮ್ಮ ಇತೃತ್ವರಿಗೆ ತಮ್ಮೆಲ್ಲ ಸ್ವಾಗತಿಸಿ ನಮ್ಮ ಜೊತೆ ಪತ್ರಿಕಾಗೋಷ್ಠಿಗೆ ಅವರು ಕೂಡ ಬಾಗಿಲರಾಗಿರ್ತಕ್ಕಂಥ ನಮ್ಮ ರಂಗಧಾಮಯ್ಯನವರು ಕೂಡ ನಮ್ಮ ಜೊತೆ ಇದ್ದಾರೆ ಹಾಗಾಗಿ ನಿಮ್ಮೆಲ್ಲರೂ ಕೂಡ ಕರ್ನಾಟಕ ಸಾಮಾಜಿಕ ನ್ಯಾಯ ವರ್ಷ ಸ್ಟೇಟ್ ಕಮಿಟಿಯಿಂದ ನಿಮಗೆ ಮತ್ತೊಮ್ಮೆ ನಿಮಗೆ ಸ್ವಾಗತಿಸಿ ಈ ಪತ್ರಿಕಾ ಗುರಿಯನ್ನು ಉದ್ದೇಶಿಸಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರುಣ್ ಕುಮಾರ್ ಅವರು ಮಾತಾಡಬೇಕು ಅಂತೇಳಿ ನಾನು ಅವ್ರಿ ಪ್ರಾರ್ಥಿಸ್ಕೊಂಡಿದ್ದೆ ಸದಾಶಿವ ಆಯೋಗದಲ್ಲಿ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಮಾಧುಸ್ವಾಮಿ ವರದಿ ಬರುವಂತಹ ಟೈಮ್ನಲ್ಲಿ ಮಾದಿಗರಿಗೆ ಅರೇ ಉಳಿಸಿಕೊಂಡಿದ್ದಾರೆ ಆದರೆ ಒಲೆಯ ಸಮಾಜಕ್ಕೆ ಐದೂವರೆ ಕೊಡ್ತಾರೆ ಬೋರಿಯವರಿಗೆ ಮೂರರ ನಾಲ್ಕೂವರೆ ಕೊಡ್ತಾರೆ ಅಲೆಮಾರಿಗಳಿಗೆ ಒಂದೇ ಉಳಿಸ್ಕೊಳ್ತಾರೆ ಇರ್ಲಿ ಅಲ್ಲೂ ಕೂಡ ಮಾದಿಗರಿಗೆ ಜಾಸ್ತಿ ಆಗಬೇಕಿತ್ತು ಎಲ್ಲಾ ಸಮಾಜದ್ದು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಮಾದಿಗರ ಆಗಲ್ವೇ ಆದ್ರೂ ಸಹ ನಾವು ಆಗ್ರಹ ಮಾಡೋದು ಮೊದಲು ಏನ್ ಸದಾಶಿವ ಆಯೋಗ ವರದಿ ಮತ್ತು ಮಾಧುಸ್ವಾಮಿ ವರದಿನ ಮರ್ಜು ಮಾಡಿ ಫಸ್ಟ್ ಅದನ್ನ ಜಾರಿ ಮಾಡಿ ಅಂತ ಆದ್ರೆ ಇವ್ರು ಏನು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಒಂದು ಕಮಿಷನ್ ರಚನೆ ಮಾಡ್ತೀವಿ ಸಿಂಗಲ್ ಜಡ್ಜ್ ಕಮಿಷನ್ ಅಂತ ಹೇಳ್ತಾರೆ ರಿಟೈರ್ಡ್ ಜಡ್ದು ಅದನ್ನ ಮಾಡಲಿಕ್ಕೆ ಮೂರು ತಿಂಗಳು ತಗೋತಾರೆ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ಮೂರು ತಿಂಗಳು ವರದಿ ತಗೋತೀವಿ ಅಂತ ಆದರೆ ಅವರು ನೇಮಕನೆ ಮಾಡದೇ ಇಲ್ಲ ಸುಮಾರು ಒಂದು ತಿಂಗಳ ತನಕ ನೆನಕ ಮಾಡಲ್ಲ ಅವರು ಹನ್ನೆರಡು ಹನ್ನೊಂದಕ್ಕೆ ಕ್ಯಾಬಿನೆಟ್ ಆರ್ಡರ್ ಆಗುತ್ತೆ ಒನ್ ಮ್ಯಾನ್ ಕಮೀಷನ್ ನಾಲ್ಕು ಆಗುತ್ತೆ ಅಂತ ಅದು ಕೂಡ ಅಧಿಕಾರ ತಗೊಂಡರೆ ಮೂರು ಹನ್ನೆರಡಕ್ಕೆ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಕೊಂಡು ಅವರು ಮೂರು ಹನ್ನೆರಡು ತಗೊಳ್ಳೋದು ಕೂಡ ಯಾರಿಗೂ ಗೊತ್ತಾಗಲ್ಲ ಒಂದೇ ತಾರೀಕು ತಾರೀಕು ಯಾವಾಗ ಒನ್ ಮ್ಯಾನ್ ಕಮಿಷನ್ ಒಂದು ಪೇಪರ್ ಪಬ್ಲಿಸಿಟಿ ಕೊಡುತ್ತೆ ಎಲ್ಲ ಅಂಕಿ ಸಂಖ್ಯೆಗಳು ಬೇಕು ಅಂತ ಆಗ ಜನಕ್ಕೆ ಅನ್ಸುತ್ತೆ ಈಗ ಅಧಿಕಾರ ತಗೊಂಡಿದೆ ಅಂತ ಮೊನ್ನೆ ರವಿಕುಮಾರ್ ಅವರು ಆಪೋಸಿಷನ್ ಲೀಡರ್ ಏನಿದ್ದಾರೆ ನಲ್ಲಿ ಅವರು ಒಂದ್ ಇದನ್ನ ಮಾಡ್ತಾರೆ ನಮ್ಮ ಮುಖ್ಯ ಚೀಫ್ ಬಿಂಪು ರವಿಕುಮಾರ್ ಅವರು ಪ್ರಶ್ನೆ ಕೇಳಿದ್ದಾರೆ ಸದನದಲ್ಲಿ ಸದಾಶಿವ ಆಯೋಗಕ್ಕೆ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸಂಬಂಧಪಟ್ಟಂಗೆ ನಿಮ್ಮ ನಾಗಮೋಹನ್ ದಾಸ್ ಕಮಿಷನ್ ವರದಿ ಯಾವಾಗ ಬರುತ್ತೆ ಯಾವಾಗ ಸ್ಥಾಪನೆ ಆಗಿದೆ ಏನಾದ್ರೂ ಪ್ರೋಗ್ರೆಸ್ ಅಂತ ಕೇಳ ಅದ್ರಲ್ಲಿ ಗೊತ್ತಾಗಿದೆ ಮೂರು ಹನ್ನೆರಡಕ್ಕೆ ನಾಗಮೋಹನ್ ದಾಸ್ ಅವರು ಅಧಿಕಾರನ ಸ್ವೀಕಾರ ಮಾಡ್ಕೊಂಡಿದ್ದಾರೆ ಎಲ್ಲೂ ಕೂಡ ಪಬ್ಲಿಷ್ ಆಗಿರ್ಲಿಲ್ಲ ನಾಗಮೋಹನ್ ದಾಸ್ ಅವ್ರಿಗೆ ಕೊಟ್ಟಂತದ್ದು ಎರಡೇ ಟೈಮ್ ಎರಡೇ ತಿಂಗಳು ಟೈಮ್ ಸರ್ಕಾರನು ಕೂಡ ಮೂರು ಹನ್ನೆರಡು ಅಂತ ಅಂತ ಅಂದ್ರೆ ಒಂದು ಹನ್ನೆರಡು ಎರಡು ಮೂರು ಎರಡಕ್ಕೆ ಮುಗದೆ ಹೋಗಿತ್ತು ಅಂದ್ರೆ ಯಾವಿಲ್ಲ ಕಾಟಾ ಜಾರಕ್ಕೆ ಜಜ್ಮೆಂಟ್ ಬಂದಾಗಲೂ ಕೂಡ ಇವರು ಅಸ್ತಿತ್ವಕ್ಕೆ ತರಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ತಿಂಗಳ ತಗೋತೀವಿ ಅಂತಾರೆ ಅದು ತಗೊಳಲ್ಲ ಒನ್ ಮ್ಯಾನ್ ಕಮಿಷನ್ ಎರಡು ತಿಂಗಳಲ್ಲಿ ತಗೋತೀವಿ ಅನ್ನತ್ತೆ ಅದು ತಗೊಳಲ್ಲ ಎಲ್ಲ ದಾಖಲೆಗಳು ಕಣ್ಮುಂದೆ ಇದೆ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ಇದೆ ಮಾಧುಸ್ವಾಮಿ ರಿಪೋರ್ಟ್ ಇದೆ ಇದೆರಡಕ್ಕೂ ಸಪೋರ್ಟ್ ಜಡ್ಜ್ಮೆಂಟ್ ಇದೆ ಇಷ್ಟಿದ್ರು ಸಹ ಏಕೈಕ ಕಾರಣ ಇಟ್ ಇಸ್ ಅ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಆಫ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು ಅದಕ್ಕೆ ಬೆನ್ನೆಲುವ ನಿತ್ಕೊಂಡ್ರಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪರಮೇಶ್ವರ್ ಅವರು ಮತ್ತು ಮಾಧೇವಪ್ಪನವರು ಇವರು ಮೂರು ಜನ ಅದನ್ನು ನಿಲ್ಲಿಸಿಕೊಂಡು ನಾಲ್ಕು ಜನ ಸೇರ್ಕೊಂಡು ಈ ಮಾದಿವ ಸಮಾಜದ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಇವರ ಈ ಬ್ಯಾಕ್ವರ್ಡ್ ಈ ಸಾಮಾಜಿಕ ನ್ಯಾಯ ಇವೆಲ್ಲ ಅಹಿಂದ ಇವೆಲ್ಲ ಒಂದ್ರ ಡೋಂಗಿ ವಾದ ಇವರು ಟೋಂಗಿ ವಾದ ಅಂತ ಕೂಡ ನಾವು ಹೇಳ್ತಾ ಮುಂದಿನ ದಿನಗಳಲ್ಲಿ ನಾವು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಸಂಘಾದ್ರೂ ತುರ್ತಾಗಿ ಇದನ್ನ ಈಗಲೂ ಸಹ ಜಾರಿ ಮಾಡಲಿಲ್ಲ ಅಂತ ಅಂದ್ರೆ ಅದು ಕೂಡ ಜಾರಿ ಮಾಡಬೇಕು ಅಂದ್ರೆ ಬ್ಯಾಕ್ಲಾಗ್ ನ ಟಚ್ ಮಾಡದೆ ಜಾರಿ ಮಾಡಬೇಕು ಯಾಕಂದ್ರೆ ಬ್ಯಾಕ್ಲಾಗ್ ತುಂಬಂತ ಷಡ್ಯನ್ನು ಕೂಡ ಮಾಡ್ತಾ ಇದಾರೆ ಇವರು ಏನ್ ಬ್ಯಾಕ್ಲಾಗ್ ಇದೆ ಒಳ ಜಾರಿ ಆದ್ಮೇಲೆ ಬ್ಯಾಕ್ಲಾಗ್ ನ ತುಂಬತ್ತ ಪ್ರಕ್ರಿಯೆ ಆಗ್ಬೇಕು ಇದ್ರ ಮಧ್ಯದಲ್ಲಿ ಬೇರೆ ತರ ಏನಾದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ವಿರುದ್ಧ ಅಥವಾ ಅವರ ನೇತೃತ್ವದ ಮುಂದೆ ಯಾವುದೇ ಚುನಾವಣೆ ಆಗ್ಲಿ ಮತ್ತೊಂದಾಗ್ಲಿ ನಡೆದಂತ ಸಂದರ್ಭದಲ್ಲಿ ನಾವು ವಕೀಲರ ಸಂಘ ಅವರ ನೇತೃತ್ವದ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರು ಮಾದಿಗರ ವಿರೋಧಿ ಅನ್ನೋ ಒಂದು ಘೋಷಣೆ ಆ ಅವ್ರ ವಿರುದ್ಧ ಪ್ರಚಾರವನ್ನು ಕೂಡ ಮಾಡ್ತೀವಿ ಅನ್ನೋದನ್ನ ಈ ಪತ್ರಿಕಾ ಘೋಷ್ತೇನ ಸರ್ಕಾರಕ್ಕೆ ಆಗ್ರಹ ಮತ್ತು ಉಗ್ರವಾಗಿ ಆಗ್ರಹವನ್ನು ಕೂಡ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಂದ್ಸರಿ ನಿಮ್ಮನ್ನೆಲ್ಲ ಉದ್ದೇಶ ನಾವು ಗಂಟಾಘೋಷವಾಗಿ ಹೇಳ್ಕೊಂಡು ಬಂದಿದ್ದೀವಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಮಾದಿಗ ಸಮಾಜದ ವಿರೋಧಿ ಸರ್ಕಾರ ಬಹಳ ಗಟ್ಟಿಯಾಗಿ ಹೇಳ್ತಾ ಇದೀವಿ ಇದನ್ನ ಆಮೇಲೆ ಅವೇನು ಭಾವನಾತ್ಮಕವಾಗಿ ಹೇಳ್ತಿಲ್ಲ ಇಲ್ಲಿ ಕೂತಿರೋರೆಲ್ಲ ನಾವು ವಕೀಲರಿದ್ದೀವಿ ಈ ಸಿದ್ದರಾಮಯ್ಯನವರ ಸರ್ಕಾರ ಸಾಮಾಜಿಕ ನ್ಯಾಯಪರ ಇಲ್ಲ ಇವರ ಸಾಮಾಜಿಕ ನ್ಯಾಯಪರ ಒಂದು ಏನು ಚಿಂತನೆ ಮಾಡಂತ ಸರ್ಕಾರ ಅಂತ ಹೇಳ್ತಾರೆ ಅದು ಡೊಂಗಿ ವಾದ ಅಂತ ಹೇಳಿ ಯಾಕೆ ಹೇಳ್ತೀವಿ ಅಂತ ಅಂದ್ರೆ ಸಾಮಾಜಿಕ ನ್ಯಾಯಪರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಳ ತೂಕ ಇರೋ ವಿಚಾರ ಇನ್ನೊಂದಿಲ್ಲ ಇವರು ಈ ವಿಚಾರನೇ ಬದಿಗೊತ್ತು ಅದು ಏನು ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಏಳು ಸದಸ್ಯರ ಬೆಂಚ್ ಒಪ್ಪಿಗೆ ಕೂಡ ಕೊಟ್ಟಂತ ಜಡ್ಜ್ಮೆಂಟ್ ಇವರು ಬಲಿಗ ಬದಿಗೊತ್ತುತಾರೆ ಅಂತ ಅಂದ್ರೆ ಇವ್ರದು ಯಾವ್ದು ಇವರು ಸಿದ್ಧಾಂತ ಯಾವ್ದು ನೈತಿಕತೆ ಇವ್ರದು ಸಾಮಾಜಿಕ ನ್ಯಾಯಪರ ನಾವು ಇದೀವಿ ಅಂತ ಹೇಳೋದಕ್ಕೆ ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರು ಮಾದಿಗರ ವಿರೋಧಿ ಮಾನ್ಯ ಸಿದ್ದರಾಮಯ್ಯನವರ ಸಾಮಾಜಿಕ ನ್ಯಾಯಪರ ನಾನು ಇದೀನಿ ಅನ್ನಂಥದ್ದು ಅದು ಡೋಂಕಿ ವಾದ ಅಂತ ನಾವು ಇವತ್ತು ಹೇಳ್ತೀವಿ ಯಾಕೆಂತಂದ್ರೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಡ್ಜ್ಮೆಂಟ್ ಬಂದ್ರೆ ಇವರು ಸುಮಾರು ಮೂರು ತಿಂಗಳ ಕಾಲ ತಗೊಳ್ತಾರೆ ಎಲ್ಲ ಅಲ್ಲಿ ನೋಡಿ ಹರಿಯಾಣ ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡುತ್ತೆ ತೆಲಂಗಾಣ ಸರ್ಕಾರ ಫಸ್ಟ್ ಇಂಪ್ಲಿಮೆಂಟ್ ಮಾಡಕ್ ಹೋದ್ರು ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಡೆ ಹೊಡುತ್ತಾರೆ ತಡೆ ಹೊಡ್ತಾರೆ ಪಾಲಿಸಿ ಮ್ಯಾಟ್ ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಂಧ್ರಪ್ರದೇಶದಲ್ಲಿ ಮತ್ತು ಏನು ಕರ್ನಾಟಕದಲ್ಲಿ ಎರಡು ಕಡೆ ಜಾರಿ ಆಗ್ತದೆ ಅದನ್ನ ನೋಡ್ಕೊಂತಾರೆ ಅವರು ಅಲ್ಲೂ ಕೂಡ ಏನಾಗಿದೆ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಮೊನ್ನೆ ತಾನೇ ಆ ಒಳಮೆ ಸಲಾತಿ ಜಾರಿಯಾಗಿದೆ ಅಲ್ಲಿ ಮಾನಿಗರ ಸಂಖ್ಯೆ ಸುಮಾರು ಮೂವತ್ತು ಮೂರು ಲಕ್ಷ ಇದೆ ತೆಲಂಗಾಣದಲ್ಲಿ ಒಲೆಯರ ಸಂಖ್ಯೆ ಸುಮಾರು ಹದಿನೈದು ಲಕ್ಷ ಇದೆ ಅಲ್ಲೂ ಕೂಡ ದೊಡ್ಡ ಮೋಸ ಮಾಡಿ ಮಾನಿಗರಿಗೆ ಹನ್ನೊಂದು ಪರ್ಸೆಂಟ್ ಕೂಡ ಜಾಗದಲ್ಲಿ ಒಂಬತ್ತು ಪರ್ಸೆಂಟ್ ಕೊಡ್ತಾರೆ ಒಲೆಯ ಸಮಾಜಕ್ಕೆ ಐದು ಕೊಡ್ತಾರೆ ಅಲೆಮಾರಿಗಳಿಗೆ ಒಂದು ಕೊಡ್ತಾರೆ ಇಲ್ಲಂತೂ ಎರಡೂ ಒಂದು ಸದಾಚಿವ ಆಯೋಗನ ಕಾಂಗ್ರೆಸ್ ತನ್ನ ಪ್ರಣಾಳಿಕೆನಲ್ಲೂ ಕೂಡ ಹೇಳ್ಕೊಂಡಿತ್ತು ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಸೆಷನ್ಸ್ ನಲ್ಲೇನೆ ಅಸೆಂಬ್ಲಿನಲ್ಲಿ ಅದನ್ನ ಜಾರಿ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಅದು ಬರೀ ಎಲೆಕ್ಷನ್ ಗಿಮಿಕ್ ಅಂತ ಇವತ್ತು ಸಾಬೀತಾಗಿದೆ ಯಾಕೆಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೂ ಬಂತು ಅವ್ರ ಮುಂದೆ ಜಡ್ಜ್ಮೆಂಟ್ ಇತ್ತು ಅವ್ರ ಮುಂದೆ ಎಂಪರಿಕಲ್ ಡಾಟಾನು ಇತ್ತು ಇಷ್ಟೆಲ್ಲ ಇದ್ಲೂ ಸಹ ಕಾಂಗ್ರೆಸ್ ಸರ್ಕಾರ ಇದನ್ನ ಜಾರಿ ಮಾಡಿಲ್ಲ ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಎಡೆಡ್ ಬೈ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮಾದಿಗರ ವಿರೋಧಿ ಅನ್ನೋದನ್ನ ಮತ್ತೊಂದ್ಸರಿ ಗಟ್ಟಿಯಾಗಿ ಹೇಳಲಿಕ್ಕೆ ತಮ್ಮ ಮುಂದೆ ನಾನು ಆದೇಶ ಆಗಿದೆ ಸರ್ ಹೇಳಿದಾಗ ಆದರೆ ಬ್ಯಾಕ್ಲಾಸ್ ತುಂಬಾ ಹೋರಾಟ ಮಾಡಿ ಅರ್ಜಿ ಹಾಕಿರೋ ಅಭ್ಯರ್ಥಿ ನಾನೇ ಇಂದು ವಿಧಾನಸೌಧ ವಿಧಾನ ಪರಿಷತ್ತಲ್ಲಿ ಸುಮಾರು ಎಪ್ಪತ್ತಾರು ಪೋಸ್ಟ್ಗಳನ್ನು ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ಯಾವ ಡೇಟ್ಗೆ ನೋಟಿಫಿಕೇಶನ್ ಎರಡು ಸರಿ ನೋಟಿಫಿಕೇಶನ್ ಮಾಡ್ತಾರೆ ಅದನ್ನೆಲ್ಲ ತಿಕ್ಕಪ್ಸೋಕ್ಕೆ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಫಿಕೇಶನ್ ಮಾಡಿ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಶನನ್ನು ಎಂಡ್ ಮಾಡ್ತಾರೆ ಈ ಈ ದಿನದಿಂದ ಪ್ರತಿದಿನ ನಾನು ವೆಬ್ಸೈಟ್ಗೆ ಹೋಗಿ ಆ ಪ್ರೊಸೆಸ್ ಅಪ್ಲಿಕೇಶನ್ ಫಿಲ್ ಮಾಡೋದು ಅದನ್ನ ಸಬ್ಮಿಷನ್ ಕೊಡಬೇಕಾದ್ರೆ ರಿಜೆಕ್ಟ್ ಆಗೋಂಥ ಪ್ರೋಸೆಸನ್ನ ಎಲ್ಲ ವಿಡಿಯೋ ಮಾಡ್ಕೊಂಡು ಒನೇ ಒನೇ ದಿನ ಇವತ್ತು ಲಾಸ್ಟ್ ಡೇಟ್ ಜನವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ಸೀದಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಲ್ಲಿಗೆ ಹೋಗ್ತೀನಿ ಪ್ರಸನ್ನ ಅಂತ ಹೇಳ್ಬಿಟ್ಟು ಐ ಎ ಎಸ್ ಆಫೀಸರು ಡೈರೆಕ್ಟ್ ಇದ್ದಾರೆ ಅವರನ್ನೇ ಭೇಟಿ ಮಾಡ್ತೀನಿ ಭೇಟಿ ಆಗೋಕ್ಕಿಂತ ಮುಂಚೆ ನಾನೇನು ಮಾಡಿದೆ ಅಂದರೆ ಬಸವರಾಜ ಹೊರಟ್ಟಿ ಅವರಿಗೆ ಒಂದು ಮೇಲ್ ಮಾಡ್ತೀನಿ ಅದೇ ಪ್ರಸನ್ನ ಅವರು ಡೈರೆಕ್ಟಿಗೂ ಕೂಡ ಒಂದು ಮೇಲ್ ಮಾಡ್ತೀನಿ ಸೊ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ ನೋಟಿಫಿಕೇಶನ್ ಆಗಿದೆ ಎಲ್ಲಾನು ನಾವು ಅದೇ ಅಪ್ಲೋಡ್ ಮಾಡಿಬಿಟ್ಟು ಸಬ್ಮಿಷನ್ ಕೊಡಕ್ಕೆ ಹೋದಾಗ ರಿಜೆಕ್ಟ್ ಮಾಡುತ್ತೆ ದ ರೀಸನ್ ಇಸ್ ನಾಟ್ ಶೋಯಿಂಗ್ ಅಂತ ಹೇಳ್ತೀನಿ ಸೊ ಆ ಸರ್ಫೇಸ್ ಲೆವೆಲ್ ಇಟ್ ಈಸ್ ಆಸ್ ಸ್ಕ್ಯಾಮ್ ಅಂತ ನಾನು ಮೆಸೇಜ್ ಮಾಡಿದೆ ಮೇಲ್ ಮಾಡಿದ್ದೀನಿ ಬಸವರಾಜ್ ಹೊರಟ್ಟಿಯವರು ಆ ರಶಕವನ್ನು ಭೇಟಿ ಮಾಡೋ ಪ್ರಯತ್ನ ಎಲ್ಲ ಮಾಡಿ ಕೊನೆ ದಿನ ಹೋದಾಗ ಪ್ರಸನ್ನ ಅವರು ನನ್ನ ಆಫೀಸಲ್ಲಿ ಕೂಸ್ಕೊಂಡು ಸರಿ ನಮ್ಮ ಇದೊಂದು ಅಪ್ಲಿಕೇಶನ್ ಆಗ್ತಾ ಇಲ್ಲಿ ಅಂತ ಹೇಳ್ತಾರೆ ಅಂದ್ರೆ ನೋಡಿ ನಾನು ವಾಸ್ತವವಾಗಿ ಒಂದು ಏಳು ನಾನು ಏನೇ ರಿಸ್ಕ್ ಬಂದಿದ್ದೀನಿ ನಮ್ಮ ಜನಾಂಗಕ್ಕೆ ಎಷ್ಟು ಮಟ್ಟಿಗೆ ತೊಂದರೆ ಆಗ್ತಿದೆ ಅಂತ ಈಗ ಇದೇ ಅಪ್ಲಿಕೇಶನ್ ಹಾಕಿರೋದಕ್ಕೆ ಇಪ್ಪತ್ತ್ ಮೂರು ಭಾನುವಾರ ಅಂದರೆ ಇವತ್ತೆಂಟು ದಿವಸಕ್ಕೆ ಎಕ್ಸಾಮ್ ಇದೆ ಬ್ಯಾಕ್ಲಾಕ್ ಪೋಸ್ಟ್ ಸುಮಾರು ಎಪ್ಪತ್ತಾರು ಪೋಸ್ಟ್ಗಳು ಅದರಲ್ಲಿ ಏಳು ಪೋಸ್ಟ್ಗಳು ಕಾನೂನು ಪದವೀಧರರು ಓದಿರೋರಿಗೆ ಸಹಾಯಕರು ಅಂತ ಹೇಳಿ ವಿಧಾನ ಪರಿಷತ್ತಲ್ಲಿ ಇಷ್ಟು ವ್ಯವಸ್ಥಿತವಾಗಿ ಇದೆಲ್ಲ ಆಗ್ತಾ ಇದೆ ನಮಗೆ ತುಂಬ ನೋವಾಗ್ತಾ ಇದೆ ನಾವು ಏನೆಲ್ಲ ಸಾಮಾಜಿಕವಾಗಿ ಏನೆಲ್ಲ ಅವುಗಳನ್ನು ಅನುಭವಿಸ್ಕೊಂಡು ಬಂದಿದ್ದೀವಿ ಆರ್ಟಿಕಲ್ ಫಿಫ್ಟೀನ್ ಫೋರ್ ಅಲ್ಲಿ ಕ್ಲಿಯರ್ ಆಗಿ ಹೇಳುತ್ತೆ ಎಜುಕೇಷನ್ ಅಲ್ಲಿ ಸೋಷಿಯಲಿ ಬ್ಯಾಕ್ವರ್ಡ್ ಗೆಟ್ ರಿಸರ್ವೇಷನ್ ಅಂತಲೇ ಹೇಳುತ್ತೆ ಅದರ ಮುಂದುವರಭಾವ ನಾವು ಇಂಟರ್ನಲ್ ರಿಸರ್ವೇಷನ್ ಅನ್ನು ಕೇಳ್ತಾ ಇದ್ದೀವಿ ಪತ್ರಿಕಾ ಮಾಧ್ಯಮದ ಕೇಳ್ತಾ ಇದ್ದೀನಿ ಇವತ್ತು ನಮ್ಮ ಸಮುದಾಯದವರು ಹಳ್ಳಿನಲ್ಲಿ ಹಾಲು ಕರೆದು ಕೂಡ ಮಾರಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಹಾಲು ನಾವು ಕರೆದಂತ ಹಾಲ್ಗೆ ಭೇದ ಭಾವ ಮಾಡ್ತಾ ಜನ ಇವತ್ತಿಗೂ ಇದೆ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗಬಹುದು ನೀವೇ ಯೋಚನೆ ಮಾಡಿ ಹಾಗಾಗಿ ನಾಗಮೋದನ ದಾಸ್ ಅವ್ರಿಗೆ ಈ ಎಲ್ಲಾ ವಿಚಾರಗಳು ಕೂಡ ನಾನು ವೈಯಕ್ತಿಕವಾಗಿ ಕೊಟ್ಟು ಬಂದಿದ್ದೀನಿ ವೈಯಕ್ತಿಕವಾಗಿ ಕೊಟ್ಟು ಬಂದು ಅವರ ಮಾತಾಡಿ ಬಂದಿದ್ದೀನಿ ಸರ್ ಇವತ್ತು ನಾವು ಹಾಲು ಕರ್ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂತ ಕೇಸ್ ಕೂಡ ನಾನು ಫೈಲ್ ಮಾಡಿದ್ದೀನಿ ನನ್ನ ವ್ಯಾಪ್ತಿನಲ್ಲಿ ಬಂದ ಪೊಲೀಸ್ ಠಾಣೆಯಲ್ಲಿ ನಾನು ಅದನ್ನ ಅಟ್ರಾಸಿಟಿ ಕೇಸ್ ಕೂಡ ನಾನು ಫೈಲ್ ಮಾಡಿ ಆಮೇಲೆ ಊರ ಅದನ್ನು ರಾಜಿ ಮಾಡಿರೋ ಉದಾಹರಣೆಯಲ್ಲಿ ಕೂಡ ಎಲ್ಲ ನಾನು ಕೊಟ್ಟು ಬಂದಿದ್ದೀನಿ ಯಾವ ಕಾರಣಕ್ಕೆ ನಾವು ಇಂಟರ್ನಲ್ ರಿಸರ್ವೇಷನನ್ನು ಕ್ಲೈಮ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರ ಇದೆಲ್ಲ ನಿದರ್ಶನ ಕೊಟ್ಟಿದ್ದೀವಿ ದಯಮಾಡಿ ಇವತ್ತು ಎಂಟು ದಿನಕ್ಕೆ ಆಗೋಂಥ ಒಂದು ಪರೀಕ್ಷೆ ಏನಿದೆ ಬ್ಯಾಕ್ಲಾಗ್ ಕೋರ್ಸ್ ನಾನು ಅಪ್ಲೇ ತುಂಬ ಹೋರಾಟ ಮಾಡಿ ಅಪ್ಲೈ ಮಾಡಿದ್ದೀನಿ ಅದನ್ನು ತಡಿಬೇಕು ಸಿದ್ದರಾಮಯ್ಯರ ಬಗ್ಗೆ ನಮಗೆ ತುಂಬ ಗೌರವ ಇದೆ ಅವ್ರಿಗೆ ಆದರ್ಶವಾಗಿ ನಾವು ತುಂಬ ನೋಡ್ತಾ ಇದ್ವಿ ಇದನ್ನ ಮಾಡಲಿಲ್ಲ ಅಂತ ಉಗ್ರವಾದ ಹೋರಾಟವನ್ನು ನಾವು ಅರಳ್ ಸಾವ್ರ ನೇತೃತ್ವದಲ್ಲಿ ಖಂಡಿತ ಮಾಡ್ತೀವಿ ಅಂತ ಹೇಳಿ ನನ್ನ ಒಂದು ಧ್ವನಿಯನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ವಿ ಒಳ ಮೀಸಲಾತಿ ಜಾರಿ ತರಬೇಕಂತಂದು ಲಾಯರು ವಕೀಲರುಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ ಈಗ ಸುಮಾರು ಮೂವತ್ತು ವರ್ಷದಿಂದ ಒಳ ಮೀಸಲಾತಿ ಪರವಾಗಿ ಒಂದು ತಾಲೂಕು ಹಳ್ಳಿಯಲ್ಲಿ ಹೋಬಳಿ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಜನಗಳು ಜನ ಜನರ ನಾವು ಲಾಯರ್ಗಳು ಅವರ ಬೆಂಬಲವಾಗಿ ನಿಂತ್ಕೊಂಡು ಪ್ರತಿ ಹೋರಾಟಗಾರರು ಎಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರು ಕಡೆಗಡ್ತ ಇದಾರೆ ಅವ್ರ ಮೇಲೆ ಪೊಲೀಸ್ನಲ್ಲಿ ಏನಾದರೂ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದರೆ ಅಥವಾ ಕೋರ್ಟ್ ಕರ್ಕೊಂಡು ಹೋದರೆ ಅವ್ರ ಬೆಂಬಲವಾಗಿ ನಿಂತ್ಕೊಂಡು ನಾವು ಪ್ರತಿ ತಾಲೂಕಿನಲ್ಲಿ ಪ್ರತಿ ಕೋರ್ಟ್ನಲ್ಲಿ ಸಹ ನಾವು ಅಡ್ವಾನ್ಸ್ ಆಗಿ ನಿಂತ್ಕೊಂಡು ಅವ್ರನ್ನ ಬಿಡುಗಡೆ ಮಾಡಿಕೊಂಡು ಮತ್ತೆ ಹೋರಾಟದಲ್ಲಿ ಧುಮಿಸ್ಲಿಕ್ಕೆ ಸೇರಿಸ್ಕೊಂಡು ಹೋರಾಟ ಮಾಡಲಿಕ್ಕೆ ನಾವು ವಕೀಲರ ಸಂಘದವರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ಸಹ ನಾವು ಪ್ರಯತ್ನ ಮಾಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆ ನಾವು ಲಾಯರ್ಗಳು ಸಹ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ ಏನು ಅಂತಂತಂದ್ರೆ ಸಿದ್ದರಾಮಯ್ಯನವರು ಅಂತ ವ್ಯಕ್ತಿ ಸುಳ್ಳು ಹೇಳ್ಕೊಂಬಂದು ಅಧಿಕಾರ ಹಿಡ್ಕೊಂಡಿದ್ದಾರೆ ನಮ್ಮ ಜಾತಿ ಹೆಸರು ಹೇಳ್ಕೊಂಡು ಮೋಸ ಮಾಡ್ಕೊಂಬಂದು ಇವತ್ತು ಸರ್ಕಾರದಲ್ಲಿದ್ದಾರೆ ಆದ್ರೆ ಇನ್ನು ಮುಂದೆ ಅವ್ರು ಏನಾದ್ರು ಹೇಳಿದಂಗೆ ಒಳ ಮೀಸಲಾತಿ ಜಾರಿ ತರಲಿಲ್ಲ ಅಂತ ಅಂದ್ರೆ ನಾವು ರಾಜ್ಯಪಾಲರನ್ನು ಸಹ ಇವತ್ತು ಇದಾದ ಮೇಲೆ ರಾಜ್ಯಪಾಲರನ್ನು ಪವನಕ್ಕೂ ಸಹ ನಾವು ಲಾಯರ್ ಸಮೂಹ ಹೋಗಿ ಒಳ ಮೀಸಲಾತಿ ಜಾರಿಗೆ ತರುವಂತೆ ಒತ್ತಾಯ ಮಾಡೋಕ್ಕೋಸ್ಕರವಾಗಿ ನಾವು ಒಂದು ನಿರ್ಧಾರವನ್ನು ಮಾಡಿಕೊಳ್ತಾ ಇದ್ದೀವಿ ಅದಕ್ಕೆ ಸಿದ್ದರಾಮಯ್ಯರಿಗೆ ಹೇಳೋದಿಷ್ಟೇನೆ ನೀವಿನ್ನು ಸುಳ್ಳು ಹೇಳೋದನ್ನು ಬಿಟ್ಟು ನಾವು ಅವರು ಒಂದಾಗಿ ಬರ್ರಿ ಅನ್ನ ಹೇಳೋದನ್ನು ಒಂದು ಬಿಟ್ಟು ದೃಢ ನಿರ್ಧಾರವಾಗಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದೀರಲ್ಲ ಅದನ್ನ ನಿಲ್ಲಿಸಿ ನಾಳೆನೇ ಮಾಡ್ತೀನಿ ಅಂತ ಅಂತ ಹೇಳ್ಕೊಂಡು ಈ ಒಳ ಮೀಸಲಾತಿಯನ್ನ ಜಾರಿ ತರಬೇಕು ಅಂತ ಹೇಳ್ತಾ ನಾನು ಒತ್ತಾಯ ಮಾಡ್ತಾ ನಮ್ಮ ಪ್ರಸಾದ್ ಅವರ ನೇತೃತ್ವದಲ್ಲಿ ಅದು ಸರಿಯಾಗಿ ನಡೀತಾ ಇದೆ ಅದನ್ನ ಹತ್ತಿಕ್ಕುವಂತ ಕೆಲಸಗಳು ಕೂಡ ಈ ಸರ್ಕಾರ ಮಾಡಲಿಕ್ಕೆ ಹೊರಡ್ತಾ ನಾವು ವಕೀಲರು ಆಗ್ಲೇನೆ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಒಂದು ಘೋಷಣೆಯನ್ನು ಕೂಡ ಕೂಗಿದ್ವಿ ಏನಂತ ಏನಾದ್ರೂ ಈ ಕ್ರಾಂತಿಕಾರಿ ಪಾದಯಾತ್ರೆಗೆ ಯಾವ್ದಾದ್ರು ಕಾನೂನಿನ ಬಾಹಿರವಾಗಿ ನಿಮ್ಮ ಪೊಲೀಸ್ ಪೋಸ್ಟ್ ನ ಇಟ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅದಂತಾಡಿದ್ರೆ ವಕೀಲರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೀದಿಗಿಳಿದೀವಿ ಇದಕ್ಕೆ ಈಗಲೇ ಅವ್ರ ಜೊತೆ ನಾವು ಕೂಡ ಭಾಗಿಯಾಗಿದ್ದೀವಿ ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದೀವಿ ಮುಂದೆ ಆಗ್ತು ಅಂತಂದ್ರೆ ಈ ಹೋರಾಟಗಳೆಲ್ಲ ಇನ್ನೂ ದೊಡ್ಡ ಉಗ್ರವಾದಂತ ಹೋರಾಟಕ್ಕೆ ತಿರುಗುತ್ತೆ ಅಂತ ಹೇಳ್ತಾ ಇದೀವಿ ಮತ್ತು ಈ ಸರ್ಕಾರಕ್ಕೂ ಕೂಡ ಹೇಳಿದ್ವಿ ಈ ಸರ್ಕಾರ ಸೆಷನ್ಸ್ ನಡೀತಿರೋ ಟೈಮ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂತ ಈ ಕ್ರಾಂತಿಕಾರಿ ಪಾದಯಾತ್ರೆ ಇಪ್ಪತ್ತೊಂದಕ್ಕೆ ಬಂದು ಬೆಂಗಳೂರಿನಲ್ಲಿ ಅಲ್ಲಿ ಅಂತ್ಯ ಆಗುತ್ತೆ ಸರ್ಕಾರಕ್ಕೆ ಏನ್ ಮಾಡ್ತೀವಿ ಅಂತ ಅದ್ರೊಳಗಡೆ ನಾವು ಕೂಡ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ